ದುಬೈ ಮೂಲದ ಪ್ರಾಪರ್ಟಿ ಸರ್ವಿಸ್ ಕಂಪನಿಯಾದ ಮೊಲ್ಟೊ ಕೇರ್ ಉಡುಪಿಗೆ ಕಾಲಿಟ್ಟಿದೆ. ಭಾರತದಲ್ಲೇ ಪ್ರಥಮವಾಗಿ ಉಡುಪಿಯಲ್ಲಿ ಏಪ್ರಿಲ್ 2ರಂದು ಕುಂಜಿಬೆಟ್ಟುವಿನಲ್ಲಿ ಕಾರ್ಯವನ್ನು ಆರಂಭಿಸಲಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ ಸಂಸ್ಥೆಯ ನಿರ್ದೇಶಕ ಕೃಷ್ಣರಾಜ್ ತಂತ್ರಿ ಅವರು, ಈ ಸಂಸ್ಥೆಯು ಆಸ್ತಿ ಮತ್ತು ಮನೆ, ಕಚೇರಿಯ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ನಿರ್ವಹಣೆಯನ್ನು ನೋಡಿಕೊಳ್ಳುತ್ತದೆ. ಏರ್ ಕಂಡೀಷನಿಂಗ್, ಎಲೆಕ್ಟ್ರಿಕ್, ಪ್ಲಂಬಿಂಗ್, ಮರಕೆಲಸ, ಗಾರೆ ಕೆಲಸ ಇತ್ಯಾದಿ ಮನೆಯ ಒಳಗಿನ ಸೇವೆಗಳನ್ನು ಜನರಿಗೆ ನೀಡುತ್ತದೆ. ಅಲ್ಲದೆ ಮನೆಯ ಸ್ವಚ್ಛತೆ ಇತ್ಯಾದಿಗಳನ್ನು ಅಂತಾರಾಷ್ಟ್ರೀಯ ಗುಣಮಟ್ಟದಲ್ಲಿ ನಿಗದಿತ ದರಕ್ಕೆ ನೋಡಿಕೊಳ್ಳುತ್ತದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಟೆಕ್ ಸಪೋರ್ಟ್ ವಿಜೇತಾ ತಂತ್ರಿ, ನಿರ್ವಹಣೆ ಇಂಜಿನಿಯರ್ ಮುರ್ಗನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬುಧವಾರ ಲಾಂಚ್ ಆಗಲಿಕ್ಕಿರುವಂತಹ ಮೊಲ್ಟೊ ಕೇರ್ ಪ್ರಾಪರ್ಟಿ ಸರ್ವಿಸಸ್ ಒಂದು property based company, property maintenance ಮತ್ತು ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಬೇಸ್ಡ್ ಕಂಪನಿ. ಈ ಕಂಪನಿ ದುಬೈಯಲ್ಲಿ ಸುಮಾರು 10 ವರ್ಷದಿಂದ ಕಾರ್ಯ ಮಾಡ್ತಾ ಇದೆ. ಇದನ್ನು ನಾವು ಅಲ್ಲಿಯ ಸಫಲತೆಯ ನಂತರ ಇಂಡಿಯಾಕ್ಕೆ ತರಬೇಕು ಎಂಬ ಉದ್ದೇಶದಿಂದ ಮೊದಲಿಗೆ ನನ್ನ ತಾಯ್ನಾಡಾದಂತಹ ಉಡುಪಿಯಲ್ಲಿ ಇದನ್ನು ಶುರು ಮಾಡುವ ಜವಾಬ್ದಾರಿಯನ್ನು ಕಂಪನಿ ನನಗೆ ಕೊಟ್ಟಿದೆ. ನಾವು ಇದರಲ್ಲಿ ಹೆಚ್ಚಿನವರಿಗೆ ನಾನು ಇಲ್ಲಿಗೆ ಸಾಧಾರಣ ನಾನು ಹಿಂದಿನ 30 ವರ್ಷದಿಂದ ದುಬೈಯಲ್ಲಿದ್ದೇನೆ. ಈಗ ಊರಿಗೆ ಬಂದು 2 ವರ್ಷ ಆಯಿತು. ಹೆಚ್ಚಿನವರ ಸಮಸ್ಯೆ ಅಂದರೆ ಚಿಕ್ಕ ಪುಟ್ಟ ಕೆಲಸಗಳಿಗೆ ಇಲ್ಲಿ ಜನ ಇಲ್ಲ. ಇಲ್ಲಿ ಯಾರ ಹತ್ರ ಕೇಳಿದರೂ ಅಪಾರ್ಟ್ಮೆಂಟ್ ಬ್ಲಾಕ್ಸ್ ತುಂಬ ಇದೆ, ಬಿಲ್ಡಿಂಗ್ಸ್ ತುಂಬ ಇದೆ, ಮನೆಗಳು ತುಂಬ ಇದೆ. ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಚಿಕ್ಕ ಚಿಕ್ಕ ಕೆಲಸಕ್ಕೆ AC ಸರ್ವಿಸಿಗೆ ಇಲ್ಲಿ ತುಂಬ ಕೊರತೆ ಇದ್ದಂತೆ ನಮಗೆ ಇತ್ತು. ಅದು ಒಂದು ವಿಷಯ ಆದರೆ, ಇನ್ನೊಂದು ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಅಂತ, ಅದನ್ನು ನಾನು ವಿವರವಾಗಿ ಹೇಳ್ತೇನೆ. ಸೊ ಆ ಉದ್ದೇಶದಿಂದ, ಆ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇಂಡಿಯಾದಲ್ಲಿ ಒಂದು ಇಂಡಿಯಾಕ್ಕೆ ನಾವು ಈ ಭಾರತ ದೇಶಕ್ಕೆ ನಾವು ಆ ಕಂಪನಿಯನ್ನು ಬರಬೇಕು ಅಂತಾದರೆ ಮೊದಲ ಹೆಜ್ಜೆಯಾಗಿ ನಾವು ಉಡುಪಿಯನ್ನು ಸೆಲೆಕ್ಟ್ ಮಾಡಿದ್ದೇವೆ. ಯಾಕೆಂದರೆ ಇಲ್ಲಿ ನಮಗೆ ನನ್ನ ತಾಯ್ನಾಡಾದ್ರಿಂದ ಬೇಕಾದ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿಕೊಳ್ಳಿಕ್ಕೆ ಸುಲಭ, ಬೇರೊಂದು ಹೊಸ ಊರಿಗೆ ಹೋಗಿ ಶುರು ಮಾಡೋದಕ್ಕಿಂತ. ಹಾಗಾಗಿ ನಮ್ಮ ಕಂಪನಿಯ ಪರವಾಗಿ ನಾನು ಇಲ್ಲಿಯೇ ಹುಟ್ಟಿ ಬೆಳೆದದ್ರಿಂದ ಇಲ್ಲಿ ಈ ಸಂಸ್ಥೆಯ ಒಂದು ಪೈಲಟ್ ಪ್ರಾಜೆಕ್ಟ್ ಅಂತ ಹೇಳ್ತೇವೆ, ಅಂದರೆ ಶುರುವಿನ ಒಂದು ಮಾದರಿ ಪ್ರಾಜೆಕ್ಟ್ ಥರ ನಾವು ಉಡುಪಿಯಲ್ಲಿ ಶುರು ಮಾಡ್ತೇವೆ.